ಏನು ರಜೆ ಅವಧಿಗಳಲ್ಲಿ ನಮ್ಮ ಕುಟುಂಬದೊಂದಿಗೆ ನಾವೇನು ಸಮಯವನ್ನು ಕಳಿಬೇಕಲ್ಲ, ಆ ಸಮಯ ನಮಗೆ ದೊರಕ್ತಾ ಇಲ್ಲ ಸರ್. ಯಾಕೆಂದರೆ ರಜೆ ದಿನಗಳು ಇನ್ನೇನು ನಾಳೆ ನಾಡ್ದು ಹಿಂಗೆ ಇರ್ತಾವೆ ಅನ್ನೋ ಮೂಮೆಂಟಿಗೆ ಹಿಂದಿನ ದಿನ ಮೀಟಿಂಗು ಮತ್ತು ಸಭೆಗಳನ್ನು ಮಾಡಿ ಕೆಲಸದ ಒತ್ತಡ ಅಂದರೆ ಇಷ್ಟಿಗೆ ಕೆಲಸಗಳಾಗಬೇಕು, ಡೈಲಿ ಬೇಸ್ ಮೇಲೆ ಅದು ಪ್ರೋಗ್ರೆಸ್ ಆಗಬೇಕು ಅಂತಂದು ಇದು ಮಾಡ್ತಾರೆ. ಇದರಿಂದಾಗಿ ನಾವು ಹಬ್ಬ ಹರಿದಿನಗಳಾಗಲಿ ರಜೆ ಅವಧಿಗಳಲ್ಲಿ ಯಾವುದೂ ರೀತಿಯಿಂದಲೂ ನಮ್ಮ ಕುಟುಂಬದೊಂದಿಗೆ ಸಮಯವನ್ನು ಕಳೀಲಿಕ್ಕೆ ಆಗ್ತಾಯಿಲ್ಲ. ಆಮೇಲೆ ಈ ಆ್ಯಪ್ಗಳು ಸುಮಾರು ಆ್ಯಪ್ಗಳನ್ನು ಕೆಲಸ ಮಾಡ್ತಾಯಿದ್ದೀವಿ. ಇವು ಹಳ್ಳಿಗಳಲ್ಲಿ ಕೆಲವೊಂದು ನೆಟ್ವರ್ಕ್ ಬರದೇ ಇರತಕ್ಕಂಥ ಸಂದರ್ಭದಲ್ಲಿ ಸುಮಾರು ಸಮಸ್ಯೆಗಳನ್ನು ಅನುಭವಿಸಿ ಆ ಪ್ಲೇಸಿಗೆ ಹೋಗಿ ಮತ್ತು ವಾಪಸ್ ಬಂದಂಥ ಸಂದರ್ಭಗಳಿದ್ದಾವೆ. ಹೀಗಾಗಿ ಕೆಲಸಗಳು ಸಕಾಲಕ್ಕೆ ಕೊಡ್ಲಿಕ್ಕೆ ಆಗ್ತಾಯಿಲ್ಲ. ಜೊತೆಗೆ ರೈತರ ಡೈಲಿ ಕೆಲಸಗಳು ಸಾಕಷ್ಟಿದಾವೆ ಸರ್. ಅವರು ಬಂದು
ಏನು ಆಗಬೇಕು ಅಂತೀರಿ ನೀವು ಅಂತ? ನಿಮಗೆ ಏನು ಆಗಬೇಕು? ನಿಮ್ಮ ಸಮಸ್ಯೆಗಳಾಯ್ತು, ಏನು ಆಗ್ಬೇಕೀಗ?
ಸರ್, ನಮಗೆ ಒಂದಾದ ನಂತರ ಒಂದು ಕೆಲಸವನ್ನು ಕೊಡಬೇಕು, ಇನ್ ಟೈಮ್ನಾಗ ಮಾಡಲಿಕ್ಕೆ ಅವಕಾಶ ಇರ್ತೈತಿ. ಜೊತೆಗೆ ನಮಗೆ ಒಂದು ಸ್ವಲ್ಪ ರಿಲ್ಯಾಕ್ಸೇಷನ್ ಅನ್ನೋದು ಇದೆ ಸರ್ ಮನುಷ್ಯನಿಗೆ ಎಲ್ರಿಗೂ. ಅದೇ ರೀತಿ ನಮಗೂ ಕೂಡ ನಮಗೂ ರಜೆ ಅವಧಿಗಳಲ್ಲಿ ಯಾವುದೇ ಕೆಲಸಗಳನ್ನು ಒತ್ತಡವನ್ನು ಹೇರದೆ ಕೆಲಸವನ್ನು ಪ್ರೀತಿಯಿಂದ ತಗೋಬೇಕು. ಆಮೇಲೆ ಮೂಲಭೂತ ಸೌಕರ್ಯಗಳಿದಾವೆ ಸರ್. ಯಾಕಂದರೆ ಈಗ ಕೆಲಸ ಮಾಡಲಿಕ್ಕೆ ಅಗತ್ಯ ವಸ್ತುಗಳಿಲ್ಲ ಅಂತಂದರೆ ಏನು ಮಾಡಲಿಕ್ಕಾಗಲ್ಲ. ಅಂಥ ಮೂಲಭೂತ ಸೌಕರ್ಯಗಳಲ್ಲಿ ಮೊಬೈಲ್ ಆಗಿರ್ಬೋದು, ಪ್ರಿಂಟರ್ ಆಗಿರ್ಬೋದು, ಲ್ಯಾಪ್ಟಾಪ್ ಆಗಿರ್ಬೋದು, ಸ್ಕ್ಯಾನರ್ ಆಗಿರ್ಬೋದು. ಆಮೇಲೆ ನಮ್ಮದೇ ಅಂತ ಒಂದು ಮೊಬೈಲ್ ಯೂಸ್ ಮಾಡ್ತಾಯಿದ್ದೀವಿ, ಅದಕ್ಕೆ ಸಿಮ್ಮು, ಗೌರ್ಮೆಂಟಿಂದ ಸಿಮ್ಮು, ಡೇಟಾ ಈ ಥರ ಕೊಡ್ತಾ ಇದ್ದರೆ ಕೆಲಸಗಳನ್ನು ನಾವು ಸುಗಮವಾಗಿ ಮಾಡಿ ಕೊಡ್ಬೋದು. ಕೆಲಸ ಒಂದಾದ ನಂತರ ಒಂದು, ಒಂದಾದ ನಂತರ ಒಂದು ಕೊಟ್ಟರೆ ತುಂಬ ಅನುಕೂಲ ಆಗುತ್ತೆ. ಜೊತೆಗೆ ಆದಷ್ಟು ನಮ್ಮನ್ನು ಎಲ್ಲರೂ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಿರ್ತಾರೆ. ನಾವು ಕೆಲಸಕ್ಕೆ ಅಂತಂದು ನಾವು ಮೀಟಿಂಗು ಅದು ಇದು ಅಂತ 5:30 ನಂತರ ಆಫೀಸಿಗೆ ಬಂದಂಥ ಉದಾಹರಣೆಗಳು ಸಾಕಷ್ಟು ಇದಾವೆ ಸರ್. ಯಾಕಂದರೆ ಮೀಟಿಂಗು ಅದು ಇದು ಅಂತಂದು ದಯಮಾಡಿ ನಮಗೂ ಕೂಡ ಸಮಯಾವಕಾಶನ ದಯಮಾಡಿ ಒದಗಿಸ್ಕೊಡ್ಬೇಕು ಅನ್ನೋದು ನಮ್ಮ
ರಾಜ್ಯ ಗ್ರಾಮ ಆಡಳಿತ ಸಂಘದ ಆದೇಶದ ನಿರ್ದೇಶನದ ಮೇರೆಗೆ ಇಡೀ ಕರ್ನಾಟಕ ರಾಜ್ಯದ ಗ್ರಾಮ ಆಡಳಿತದ ಅಧಿಕಾರಿಗಳ ಇಂದು ಮುಷ್ಕರ ಮುಷ್ಕರವನ್ನು ಮಾಡ್ತಾ ಇದ್ದೇವೆ. ಮುಷ್ಕರಕ್ಕೆ ಕಾರಣ ಕೆಲಸದ ಒತ್ತಡ ಹಾಗೂ ಸರ್ಕಾರದಿಂದ ಸುಮಾರು 20 ಆ್ಯಪ್ಗಳನ್ನು ಕೆಲಸದಲ್ಲಿ ಬಿಡುಗಡೆ ಮಾಡಿದ್ದಾರೆ. ಅದು ಆ್ಯಪನ ಸಿಮ್ ಆಗಲಿ, ಮೊಬೈಲ್ ಆಗಲಿ, ಸ್ಕ್ಯಾನರ್ ಆಗಲಿ, ಪ್ರಿಂಟರ್ ಯಾವುದೇ ಒಂದು ನೀಡಿರುವುದಿಲ್ಲ ಮತ್ತು ಮೂಲಭೂತ ಸೌಕರ್ಯಗಳನ್ನು ನೀಡಿರುವುದಿಲ್ಲ. ಹಾಗೂ ರಜಾ ದಿನ ಬರೋದಕ್ಕಿಂತ ಮುಂಚೆ ನಮಗೆ ಕೆಲಸದ ಟಾರ್ಗೆಟ್ ನೀಡಲಾಗುತ್ತದೆ. ಹಾಗೂ ಸಮಯದ 5:30 ಮೇಲೆ ಕಚೇರಿ ಅವಧಿ ಮುಗಿದ ನಂತರ VC virtual meeting ಎಲ್ಲ ಇರ್ತದೆ. ಹಾಗಾಗಿ ಒತ್ತಡವನ್ನು ನಿವಾರಿಸುವುದು ಹಾಗೂ ನಮ್ಮ ಮೂಲಭೂತ ಸೌಕರ್ಯಗಳನ್ನು ನೀಡುವ ಸಲುವಾಗಿ ನಾವು ಮುಷ್ಕರವನ್ನು ಮಾಡ್ತಾ ಇದ್ದೇವೆ.
ಮತ್ತೆ.